ಎಂದು ಗೆಜ್ಜೆ ತಂದೈತು ಅನುರಾಗ. ಏ ಲೇಲೆ ಪಾಡಲೆಲೆ ಪಾಡಲೆಲೆ ಪಾಟಿಗ ಪಾಟಿಲೆಲೆ ಬೋಪೆಲೆಲೆ ಪಾಟಿಗ. ಆಹಾ, ಕಾಡಿನಲ್ಲಿ ನೋಡು ನಮ್ಮ ರಾಜನೊಲಗ, ಹಾದಿಯಲ್ಲಿ ಮೋಜ ನೋಡ ಎಂತ ಚಂದಗ. ಲೇ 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 ಗಾಮಜನ ಲೇ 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 ಗಾ, ಲೇ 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 ಗಾಮಜನ ಲೇ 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 ಗಾ, ಲೇ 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 ಗಾಮಜನ ಲೇ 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 ಗಾ. ಧನ್ಯವಾದಗಳು.
Hello check, hello check. ಏ ಬರ್ರಿ, ಜೋರ್ದು ಚಪ್ಪಾಳೆ ನಮ್ಮ ರುಬೀನಾಗೆ. ಹಾಗೆ ಈ ಪುಟ್ಟುಡ್ಗೆ ಬಾಯಲ್ಲಿ ಚಿನ್ನ ಬಾಯ್. ಇಲ್ಲಿ ಬಾಳ ಮಂದಿ ಅವಮಾನ ಮಾಡಾತಿದ್ರಿ ಗಂಡ್ಮಕ್ಳೆಲ್ಲ. ಹೆಣ್ಮಗು ಹೆಣ್ಮಗು ಅಂತ ರೇಗ್ಸೋದಲ್ಲ, ಇಲ್ಲಿ ಬಂದು ಕುಣಿಬೇಕು. ಇಷ್ಟ್ ಮಂದಿ ಗಂಡ್ಮಕ್ಳು ಅದಾರ, ಯಾರಾದ್ರೂ ಎದುರು ಬಂದ್ರ ಹೆಂಗ ಹೆಣ್ಮಗ, ಹೆಣ್ಮಗು ಹೆಣ್ಮಗು ಅಂತ. ಏನ್ ಪುಟ್ಟಿ ನಿನ್ ಹೆಸ್ರ?
ರಕ್ಷಾ.
ರಕ್ಷಾ, ರಕ್ಷಾಗೆ ಬರ್ಲಿ ಜೋರ್ದು ಚಪ್ಪಾಳೆ. ನಿನಗೆಲ್ಲ ಬಹಳ ಜನ ಫ್ಯಾನ್ಸ್ ಅದಾರ, ಹೋಗ್ತಿದಂಗೆ ಸೆಲ್ಫಿ ತಕ್ಕೋತಾರ. ಹೋಗ, ಎಂಜಾಯ್, ಚಂದ ಡ್ಯಾನ್ಸ್ ಮಾಡದಿ. ಓಕೆ ಓಕೆ, ಈಗ ದೇವರಾಜ್ ಅವರು ವೇದಿಕೆ ಮೇಲೆ ಬರ್ತಿದ್ದಾರೆ ಒಂದು ರಿಮಿಕ್ಸ್ ಸಾಂಗ್ಗೆ ಹಾಡನ್ನ ಹೇಳೋದಕ್ಕೆ. ಸೊ ಅವ್ರ ಜೊತೆ ನಾವು ಕೂಡ ಧ್ವನಿಗೂಡ್ಸೋಣ. ಸೊ ಬರ್ಲಿ ಜೋರ್ ಚಪ್ಪಾಳೆ ನಮ್ಮ ದೇವರಾಜ್ ಅವ್ರಿಗೆ. ರಿಮಿಕ್ಸ್ ಸಾಂಗ್ ಅಂತೆ, ನಾನು ಫಸ್ಟ್ ಟೈಮ್ ಕೇಳ್ತಿರೋದು.
ಇದು ಹೂವಿನ ಲೋಕವೇ.